ಸೊ ವಿನಯ್ ಅಣ್ಣವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ಲಿ. ಅವರು ಕೋಪ ಜಾಸ್ತಿ ಅದ್ ಬಟ್ ಆದ್ರೆ ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್. ಅವರಷ್ಟು ಒಳ್ಳೆ ಮನುಷ್ಯ ಯಾರು ಇಲ್ಲ ಅಂತ ನಾನು ಹೇಳ್ತೀನಿ.
ವಿಲನ್ ಮುಖದಲ್ಲಿ ಹೀರೋ ಕಳೆ ಬಂದಂಗಿದೆಯಲ್ಲ.
ನಾವು ವಿಲನ್ ಆಗಕ್ ಮುಂಚೆ ಹೀರೋನೇ.
ಸರ್, ಏನು ವಿಶೇಷ?
ಸರ್, ಇದು ವಿನಯಣ್ಣ ಅವರು ಬಿಗ್ ಬಾಸ್ ಅಲ್ಲಿ ಹೋಗಿದ್ದಾರೆ ಸೀಸನ್ ಟೆನ್.
ಹಾಂ ಹಾಂ
ಅವ್ರಿಗೆ ಆಶೀರ್ವಾದ ಸಿಗ್ಲಿ ಅಂತ ಆಶ್ರಮಕ್ಕೆ ಬಂದಿದ್ದು ಮಾಡ್ತಾ ಇದ್ದೀನಿ.
ಹಾಂ ನೀವೇನಾಗ್ಬೇಕು ಅವ್ರಿಗೆ?
ಅವ್ರ ಬ್ರದರ್ ಸರ್.
ಅವ್ರ ಬ್ರದರು.
ಹೌದು, ನಮ್ಮದು ಸರ್ಜಾಪುರ್ ಸರ್ ನಂದು.
ಹಾಂ ಹಾಂ ಎಲ್ಲಿಂದ ಬರ್ತಾ ಇದ್ದೀರಾ? ಹೌದಾ? ಇವಾಗ ಏನು ಅನಿಸ್ತದೆ ಇಲ್ಲಿಗೆ ಬಂದು ಇದನ್ನೇ ಮಾ
ಸರ್, ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ ನಿಮ್ಮನ್ನ ನೋಡ್ಬಿಟ್ಟು, ಮತ್ತೆ ಆಶ್ರಮದಲ್ಲಿರೋರೆಲ್ಲ ನೋಡ್ಬಿಟ್ಟು ಸಖತ್ತಾಗಿ ಖುಷಿ ಆಗ್ತಿದೆ ಸರ್. ಒಳ್ಳೇದಾಗ್ಲಿ
ಸೊ ವಿನಯ್ ಅಣ್ಣವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ಲಿ. ಅವರು ಕೋಪ ಜಾಸ್ತಿ, ಆದ್ರೆ ಮಾತುಗಳೆಲ್ಲ ಸ್ವಲ್ಪ ಹೊರಡಾಗಿ ಮಾತಾಡ್ತಾರೆ, ಬಟ್ ಆದ್ರೆ ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್. ಅವರಷ್ಟು ಒಳ್ಳೆ ಮನುಷ್ಯ ಯಾರು ಇಲ್ಲ ಅಂತ ನಾನು ಹೇಳ್ತೀನಿ.
Thank you. ನೀವೇನಾಗ್ಬೇಕು ಬ್ರದರ್?
ಸರ್, ನಾನು ಅವ್ರ ಫ್ಯಾನು.
ಹಾಂ ಹಾಂ
ನಂದು ಉತ್ರಳ್ಳಿಯಿಂದ ಬಂದು ನಾನು ಉತ್ರಳ್ಳಿಯಿಂದ ಬಂದಿರೋದು. ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದು ಇನ್ಸ್ಟಾಗ್ರಾಮಿಂದ ಆ್ಯಸ್ ಅ ಫ್ಯಾನ್ ಆಗಿ. ಸೊ ಅವ್ರು ಆಡೋದು ತುಂಬ ಇಷ್ಟ ನನಗೆ. So from starting Bigg Boss start ಆದಾಗ್ಲಿಂದನೂ ಅವ್ರಿಗೋಸ್ಕರ ಒಂದು ಮೇನ್ ಪೇಜೇ ಕ್ರಿಯೇಟ್ ಮಾಡಿ ಅವ್ರನ್ನ ಸಪೋರ್ಟ್ ಮಾಡಿಕೊಂಡು ಪ್ರಮೋಟ್ ಮಾಡ್ಕೊಂಡು ಬಂದಿದ್ದೀನಿ.
ಹಾಂ
ಸೊ ಆಲ್ಮೋಸ್ಟು
ಹಾಂ ನೀವೇ.
ಸೊ ಆಲ್ಮೋಸ್ಟ್ ಇಲ್ಲಿಗೆ ಬಂದು ನಾವು ಒಂದು ಅನ್ನದಾನ ಮಾಡಿಕೊಂಡು ಅಟ್ಲೀಸ್ಟ್ ಅವ್ರ ಅವ್ರಿಗೊಂದು ಆಶೀರ್ವಾದ ಸಿಗುತ್ತೆ ಇಲ್ಲ ಹಿರಿಯರ ಹಿರಿಯರ ಕಡೆಯಿಂದ, ನಿಮ್ಮ ಕಡೆಯಿಂದ ಅಂತೇಳಿ ನಾವು ಬಂದಿರೋದು. ಸೊ ಆಶೀರ್ವಾದ ಸಿಗುತ್ತೆ ಅಂತ ಅಂದ್ಕೊಂಡಿದೀವಿ. ಬಿಗ್ ಬಾಸ್ ಗೆದ್ಕೊಂಡ್ ಬರ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇದೆ ವಿನಯ್ ಗೌಡ ಅವರು.
Thank you thank you ಬಂದಿದ್ದಕ್ಕೆ thank you. Vinay Gowda ಅವ್ರದ್ದು ಫೋಟೋ ಹಾಕಿದ್ದೀರಾ, ಖುಷಿ ಆಯಿತು.
ಹೌದು ಸರ್, ನಿಮ್ಮದು
ಅದ್ರ ಜೊತೆಗೆ ಜನಸ್ನೇಹಿ ಆಶ್ರಮದಲ್ಲಿರ್ತಕ್ಕಂಥ ನಮ್ಮ ಫೋಟೋನ ಹಾಕಿದ್ರಲ್ಲ, ಹೇಗೆ?
ಸರ್ ನಮ್ಮದೇ ಹಾಕ್ಸ್ಬೇಕಂತ ಫಸ್ಟು ನಿಮ್ಮದೇ ಬಂದಿತ್ತು ಸರ್ ಮೈಂಡಲ್ಲಿ.
ಹಾಂ ಹಾಂ
ನಿಮ್ಮದೇ ಹಾಕ್ಸ್ಬಿಡೋಣ, ಮತ್ತೆ ಇವ್ರು ಬೇಡ ಅಂತ ಅನ್ಕೊಂಡ್ವಿ. ಮತ್ತೆ ಅಣ್ಣ ಅತ್ತಿಗೆದು ಇರಲಿ ಅಂತ ಹೇಳ್ಬಿಟ್ಟು ಅವರಿಬ್ಬರದು ನಿಮ್ಮದು ಹಾಕ್ಸ್ಕೊಂಡಿದ್ವಿ sir.
thank you thank you ಒಳ್ಳೇದಾಗಲಿ.
ಬಟ್ ತುಂಬ ಖುಷಿ ಆಯಿತು ಸರ್. ತುಂಬ ಚೆನ್ನಾಗಿದೆ ಆಶ್ರಮ ಎಲ್ಲ, ಗೋಶಾಲೆ ಮತ್ತೆ ಎಲ್ಲ ಇದೆ, ತುಂಬ ಸಖತ್ತಾಗಿದೆ ಸರ್.
ಹಾಂ ಹಾಂ ಕರ್ನಾಟಕದ ಜನಕ್ಕೆ ಏನು ಹೇಳ್ತೀರಾ?
ಸರ್, ಹೀಗೆ ಸಪೋರ್ಟ್ ಮಾಡಲಿ. ನಿಮಗೆ ಬೇಕಾದ್ರೆ ಏನು ಸಪೋರ್ಟ್ ಬೇಕಾದ್ರೆ ನಾವು ಮಾಡ್ತೀವಿ ಸರ್. ಕರ್ನಾಟಕ ಜನ ತುಂಬ ಇದ್ದಾರೆ, ಈ ಥರದ ಆಶ್ರಮಗಳಿಗೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ, ನಾವು ಮಾಡ್ತೀವಿ ಸರ್.
ಹಾಂ ಹಾಂ
ಚೆನ್ನಾಗಾಗಲಿ ಅಂತ ಹೇಳಿ
ಬಿಗ್ ಬಾಸಿಂದ ಬಂದಮೇಲೆ ವಿನಯ್ ಅಣ್ಣವ್ರು ಇಲ್ಲಿಗೆ ಬರಬೇಕಲ್ಲ?
ಸರ್. ಬರ್ತಾರೆ ಸರ್, ಪಕ್ಕ ಕನ್ಫರ್ಮ್. ನಾನು ಕಳಿಸ್ತೀನಿ ಸರ್, ನಾವು ಕರ್ಕೊಂಡ್ ಬರ್ತೀವಿ sir.
Thank you thank you thank you thank you.
ಎಲ್ರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ಬಿಗ್ ಬಾಸ್ ನೋಡ್ತಾ ಇದೀನಿ, ನಮ್ಮ ವೈಫ್ ಬಿಗ್ ಬಾಸ್ ನೋಡ್ತಾ ಇದ್ದಾರೆ. ಜೊತೆಗೆ ಇವತ್ತು ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ಇತಿಹಾಸದಲ್ಲೇ ಈ ಹತ್ತನೇ ಸೀಸನ್ ಇದೆಯಲ್ಲ, ತುಂಬಾ ವಿಭಿನ್ನ, ಒಂಥರ ರೋಚಕ. ಮತ್ತೆ ಏನಂದ್ರೆ ಇಷ್ಟೊಂದು ಟಿ ಆರ್ ಪಿ ಬಂದಿದ್ದು ಯಾವ ಸೀಸನ್ ಇಲ್ಲ ನನ್ನ ಪ್ರಕಾರ. ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿರ್ತಕ್ಕಂಥ ಬಿಗ್ ಬಾಸ್ ಹತ್ತನೇ ಸೀಸನ್ ಅಲ್ಲಿ ಸಾಕಷ್ಟು ಜನ ಸ್ಪರ್ಧಿಗಳು ಆಡ್ತಾ ಇದ್ದಾರೆ. ತುಂಬಾ ಸ್ನೇಹಿತರುಗಳು ಕೂಡ ಇದ್ದಾರೆ, ಬೇಕಾಗಿರೋರು ಇದ್ದಾರೆ. ಸೊ ಇಂಥವರೇ ಗೆಲ್ಲಿ ಅಂತ ನಮ್ಮ ಒಂದು ಯಾವುದೇ ಒಂದು ಅಭಿಪ್ರಾಯ ಇಲ್ಲ. ಬಟ್ ಯಾರ್ ಗೆದ್ರು ನಾವು ಖುಷಿ ಪಡ್ತೀವಿ, ಯಾರ್ ಗೆದ್ರು ಖುಷಿ, ಯಾರ್ ಸೋತ್ರು ಖುಷಿ. ಸೊ ಯಾಕಂತ ಹೇಳಿದ್ರೆ ಎಲ್ಲರೂ ನಮಗ್ ಬೇಕಾಗಿರುವಂತವ್ರು. ಸೊ ಈ ಬಿಗ್ ಬಾಸ್ ಅನ್ನ ಒಂದು ಗೇಮ್ ಅಂತ ನೋಡಿದೆ ಒಂದು ಅದ್ಭುತವಾದಂತ ಅವಕಾಶ, ಅದ್ಭುತವಾದಂತ ವೇದಿಕೆ ಅಂತ ನೋಡಕ್ ನಾನು ಇಷ್ಟಪಡ್ತೀನಿ. ಈ ಒಂದು ವೇದಿಕೆಯಲ್ಲಿ ಸಾಕಷ್ಟು ಜನ ಆ, ಸ್ಪರ್ಧೆ ಮಾಡಿದ್ದಾರೆ. ಜೊತೆಗೆ ವಿನಯ್ ಗೌಡ ಅವರು ಕೂಡ ಮಾಡಿದ್ದಾರೆ. ಸೊ ಈಗ ಆಲ್ರೆಡಿ ಕರ್ನಾಟಕದಲ್ಲಿ ಮನೆ ಮಾತಾಗಿದ್ದಾರೆ. ಅವರು ಒಂದು ಅದ್ಭುತವಾದಂತ ನಟನೆ, ಅದ್ಭುತವಾದಂತ ಮಾತು, ಅದ್ಭುತವಾದಂತ ನೇರ ನುಡಿಯಿಂದಲೇ ಸಾಕಷ್ಟು ಜನರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ವಿನಯ್ ಗೌಡ ಅವರು ಇವತ್ತು ಅವರ ಎಲ್ಲಾ ಸ್ನೇಹಿತರು ಜೊತೆಗೆ ಅವರ ತಮ್ಮ ಹಾಗೆ ಅವರ ಸ್ನೇಹಿತರು ಸೇರಿ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಮುಖ್ಯವಾಗಿ ಏನಂತ ಹೇಳಿದ್ರೆ ತುಂಬಾ ಸಂತೋಷ ಆಗತ್ತೆ, ಅವರು ವಿಜಯಶಾಲಿಯಾಗಿ ಬರ್ಲಿ ಅಂತ ಹೇಳಿ ಅವರ ಬ್ರದರ್ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ನಾವು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ, ಶನೇಶ್ವರ ಸ್ವಾಮಿ, ಶಿವಕುಮಾರ ಸ್ವಾಮಿ ಅವರ ಆಶೀರ್ವಾದ ಅವ್ರಿಗೆ ಸಿಗ್ಲಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ ಸಿಗ್ಲಿ, ವಿಜಯಶಾಲಿಯಾಗಿ ಬರ್ಲಿ ಅಂತ ಹೇಳಿ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀವಿ. ಸೊ ಯಾರೇ ಗೆದ್ರು ನಮಗ್ ಸಂತೋಷ ಆಗತ್ತೆ. ಸೊ ಅದಕ್ಕೆ ಮುಖ್ಯವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ವಿನಯ್ ಗೌಡ ಅವ್ರ ಬಗ್ಗೆ?
ಸರ್, ಯಾರಿಗಿದ್ರು ಖುಷಿನೇ, ಬಟ್ ಅಣ್ಣ ಅಂತ ಬಂದ್ರೆ ರಿಲೇಷನ್ ಎಲ್ಲ ಆ ಥರ ಆಗುತ್ತೆ. ಪರವಾಗಿಲ್ಲ, ಅವರು ಚೆನ್ನಾಗಿ ಆಡ್ತಾರೆ, ಎಲ್ಲರೂ ಚೆನ್ನಾಗಿ ಆಡ್ತಾರೆ, ಎಲ್ಲರಿಗೂ ಸಪೋರ್ಟ್ ಮಾಡ್ತೀವಿ. ಆದ್ರೆ ನಿಮ್ಮೆಲ್ಲ ಆಶೀರ್ವಾದ ನಮ್ಮ ಅಣ್ಣನ ಮೇಲೆ ಇರ್ಲಿ ಅಂತ ಆಶ್ರಮಕ್ಕೆ ಬಂದು ಇದು ಮಾಡಿಸ್ತಾ ಇದೀವಿ.
Thank you, thank you sir. ನಾವು ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಕೂಡ ದಯವಿಟ್ಟು ಕೈನ ಮುಂದೆ ಚಾಚಿ ಅವ್ರು ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಅವರು ಮಾಡುವಂತ ಎಲ್ಲ ಕೆಲಸಗಳಲ್ಲಿ ವಿಜಯಶಾಲಿಯಾಗ್ಲಿ, ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ, ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಅವರು ವಿಜಯಶಾಲಿಯಾಗಿ ಬರ್ಲಿ ಅಂತೇಳಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಒಳ್ಳೇದಾಗ್ಲಿ ಅವ್ರಿಗೆ. Thank you sir. ಇಲ್ಲಿ ಬಂದು ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿದ್ದಕ್ಕೆ. ನಮ್ಮ ಆಶ್ರಮ ನೋಡಿ ತಮ್ಗೆ ಏನ್ ಅನಿಸ್ತಾ ಇದೆ?
ಸರ್, ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಬಟ್ ನಾನು ಯಾವ ಆಶ್ರಮಕ್ಕೂ ಹೋಗಿಲ್ಲ, ಫಸ್ಟ್ ಟೈಮ್ ಅಣ್ಣವರ ಆಶ್ರಮಕ್ಕೆ ಬಂದಿದ್ದು. ನಾನು ಸ್ನೇಕ್ ನಾಗೇಂದ್ರ ಅವರಿಂದ ನಿಮ್ಮ ಎಲ್ಲ ತಿಳ್ಕೊಂಡ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿದ್ದು ಸರ್. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ, ಸಖತ್ತಾಗಿದೆ, ಎಲ್ಲರೂ ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸರ್ ನೀವು.
Thank you, thank you, thank you sir, thank you.
ಧನ್ಯವಾದಗಳು ಸರ್ ನಿಮ್ಗೆ.
ಒಳ್ಳೇದಾಗ್ಲಿ sir, thank you so much. ಮತ್ತೊಮ್ಮೆ ಮತ್ತೊಮ್ಮೆ ಯಾರೆಲ್ಲ ಬಿಗ್ ಬಾಸ್ ಅನ್ನ ನೋಡ್ತಾ ಇದ್ದೀರಾ ನೋಡಿ, ನಾವು ಯಾವಾಗ್ಲೂ ಕೂಡ ನಮ್ಮನ್ನು ಇಷ್ಟಪಡೋರ್ನ ನಾವು ತುಂಬಾ ಇಷ್ಟಪಡ್ತೀವಿ, ಅದಂತೂ ನಿಜವಾಗ್ಲೂ ಹೇಳ್ತೀನಿ. ಯಾಕಂತ ಹೇಳಿದ್ರೆ ನಮ್ಗೆ ಅಲ್ಲಿ ಸ್ಪರ್ಧೆಯಾಗಿ ಆಯ್ಕೆ ಆಗಿರುವಂತ ಎಲ್ಲರೂ ಕೂಡ ತುಂಬಾ ಪರಿಚಯಸ್ಥರು, ತುಂಬಾ ಬೇಕಾಗಿರುವಂತವ್ರು. ಸೊ ಯಾರ್ ಗೆದ್ರು ಸಂತೋಷ, ಯಾರು ನಿಷ್ಠುರ ಮಾಡ್ಕೋಬೇಡಿ. ನಾವು ಒಂದು ಆ ಮನ್ಸ್ಫೂರ್ತಿಯಾಗಿ ಹೇಳ್ತೀವಿ, ಯಾರ್ ಗೆದ್ರು ನಾವು ಖುಷಿ ಪಡ್ತೀವಿ, ಆ ತುಂಬಾ ಎಂಜಾಯ್ ಮಾಡ್ತೀವಿ. ಯಾರೇ ಗೆದ್ರು ಅವ್ರ ಪರವಾಗಿ ಇಲ್ಲೊಂದು ದಿನ ಪ್ರಸಾದದ ವ್ಯವಸ್ಥೆ ಮಾಡ್ಕೊಳ್ತೀವಿ ನಮ್ ಕಡೆಯಿಂದ, ನಮ್ಮ ಜನಸ್ನೇಹಿ ಮಕ್ಕಳ ಕಡೆಯಿಂದ. ಯಾರೇ ಗೆಲ್ಲಲಿ ಅವತ್ತು ಒಂದು ಸಿಹಿ ಊಟದ ಹಬ್ಬ ಅವತ್ತು ಇಲ್ಲಿ.
ಯಾರೇ ಗೆಲ್ಬೋದು, ಯಾರೇ ಗೆದ್ರು ಕೂಡ ಅವತ್ತು ಇಲ್ಲಿ ನಾವು ಹಬ್ಬವನ್ನ ಆಚರಣೆ ಮಾಡ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you. ಅವ್ರು ಗೆದ್ರು ಇವ್ರು ಗೆದ್ರು ಅಂತಲ್ಲ, ಯಾರ್ ಗೆದ್ರು ಸಂತೋಷನೇ. ಯಾರ್ ಗೆದ್ರು ಕೂಡ ಅವತ್ತು ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳಿಗೂ ಆ, ಒಳ್ಳೆಯ ಊಟದ ವ್ಯವಸ್ಥೆ, ಬಾಳೆ ಎಲೆ ಹಾಕಿ ಒಳ್ಳೆ ಊಟದ ವ್ಯವಸ್ಥೆನ ನಾವು ನಮ್ಮ ಜನಸ್ನೇಹಿ ತಂಡದ ಪರವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಮಾಡ್ತೀವಿ. ಒಳ್ಳೇದಾಗ್ಲಿ. Thank you sir, thank you.
ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.